ಎಲ್ಲರಿಗೂ ನಮಸ್ಕಾರ. ವಯಸ್ಸು 16 ನಂಗಿಲ್ಲಿ ಈಗ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ವಯಸ್ಸು 16 ನಂಗಿಲ್ಲಿ ಈಗ, ಯಾಕೋ ಹೆಂಗೆಂಗೋ ಅನಿಸೈತೆ ಮನಸ್ಸೀಗ, ಮನಸ್ಸು ಕೊಂಗಾಟ ಮಾಡುತ್ತೈತೆ ನಂಗೀಗ, ಯಾಕೋ ಮಂಗಾದೆನು ನಾನಿಲ್ಲಿ ಈಗ, ಮುಂದೇನು ಅಂತ ಒಂದು ತಿಳಿತಿಲ್ಲ ನಂಗಿಲ್ಲಿ ಈಗ, ಮುಂದೇನು ಅಂತ ಒಂದು ತಿಳಿತಿಲ್ಲ ನಂಗಿಲ್ಲಿ ಈಗ. ವಯಸ್ಸು 16 ಬಂದಾಗ ಎಲ್ಲರಿಗೂ ಹಿಂಗ, ವಯಸ್ಸು 16 ಬಂದಾಗ ಎಲ್ಲರಿಗೂ ಹಿಂಗ. ಮನಸ್ಸಿನ ಮಾತು ವಯಸ್ಸು ಕೇಳುತ್ತಿಲ್ಲ ಈಗ, ಮನಸ್ಸಿನ ಮಾತು ವಯಸ್ಸು ಕೇಳುತ್ತಿಲ್ಲ ಈಗ, ವಯಸ್ಸಿನ ಮಾತ ಮನಸ್ಸು ಕೇಳುತ್ತಿಲ್ಲ ಈಗ. ಇವೆರಡು ಒಂದೊಂದು ದಿಕ್ಕಾಗಿ ಯುದ್ಧಕ್ಕೆ ನಿಂತರೆ ಈ 16 ತುಂಬಿದ ನನ್ನ ಯೌವನದ ಗತಿಯೇನು ಈಗ? ಇವೆರಡು ಒಂದೊಂದು ದಿಕ್ಕಾಗಿ ಯುದ್ಧಕ್ಕೆ ನಿಂತಾರೆ ಈ 16 ತುಂಬಿದ ನನ್ನ ಯೌವನದ ಗತಿಯೇನು ಈಗ? ಈ 16 ತುಂಬಿದ ನನ್ನ ಯೌವನದ ಗತಿಯೇನು ಈಗ? ವಯಸ್ಸು 16 ನಂಗಿಲ್ಲಿ ಈಗ, ಯಾಕ ಹೆಂಗೆಂಗೋ ಅನಿಸೈತೆ ಮನಸ್ಸೀಗ. ಈ 16ರ ಯೌವನಕ್ಕೆ ಕಾಲಿಡುವುದೇ ಶುಭಯೋಗ, ಈ 16ರ ಯೌವನಕ್ಕೆ ಕಾಲಿಡುವುದೇ ಶುಭಯೋಗ. ಈ ಯೌವನದ ಶುಭಯೋಗವೇ 108 ಅನುರಾಗದ ಭೋಗ, ಈ ಯೌವನದ ಶುಭಯೋಗವೇ 108 ಅನುರಾಗದ ಭೋಗ. ಈ ಅನುರಾಗದ ರಾಗವೇ 16 ತುಂಬಿದವರ ಪ್ರೀತಿ ಪ್ರೇಮದ ರೋಗ, ಈ ಅನುರಾಗದ ರಾಗವೇ 16 ತುಂಬಿದವರ ಪ್ರೀತಿ ಪ್ರೇಮದ ರೋಗ. ಈ ಪ್ರೀತಿ ಪ್ರೇಮ ರೋಗ ಬರುವುದೇ 16 ತುಂಬಿದಾಗ, ಈ ಪ್ರೀತಿ ಪ್ರೇಮದ ರೋಗ ಬರುವುದೇ 16 ತುಂಬಿದಾಗ.
ಈ 16ರ ಪ್ರೀತಿ ಪ್ರೇಮದ ಅಬ್ಬರದ ಅಲೆಗಳು ಏಳುವುದೇ 16ರ ಯೌವನ ಬಂದಾಗ. ಈ 16ರ ಈ ಪ್ರೀತಿ ಪ್ರೇಮದ ಅಬ್ಬರದ ಅಲೆಗಳು ಏಳುವುದೇ 16 ಯೌವನ ಬಂದಾಗ. ವಯಸ್ಸು 16 ನಂಗಿಲ್ಲಿ ಈಗ, ಯಾಕೋ ಹೆಂಗೆಂಗೋ ಅನಿಸೈತೆ ಮನಸ್ಸೀಗ. ಮನಸ್ಸು ಕೊಂಗಾಟ ಮಾಡುತ್ತೈತೆ ನಂಗೀಗ, ಯಾಕೋ ಮಂಗಾದೆನು ನಾನಿಲ್ಲಿ ಈಗ, ಯಾಕೋ ಮಂಗಾದೆನು ನಾನಿಲ್ಲಿ ಈಗ. ಮುಂದೇನು ಅಂತ ಒಂದು ತಿಳಿತಿಲ್ಲ ನಂಗೀಗ, ಮುಂದೇನು ಅಂತ ಒಂದು ತಿಳಿತಿಲ್ಲ ನಂಗಿಲ್ಲಿ ಈಗ. ವಯಸ್ಸು 16 ಬಂದಾಗ ಎಲ್ಲರಿಗೂ ಹಿಂಗ, ವಯಸ್ಸು 16 ಬಂದಾಗ ಎಲ್ಲರಿಗೂ ಹಿಂಗ. ವಯಸ್ಸು 16 ನಂಗಿಲ್ಲಿ ಈಗ, ಯಾಕೋ ಹೆಂಗೆಂಗೋ ಅನಿಸೈತೆ ಮನಸ್ಸೀಗ.